ಕೆಲಸ ಮುಗಿಸಿ ದೌಡ್ ಬರ್ರಿ ಅಂತ ಹೇಳಿ ಮುಂಜಾನೆ ನಳದಾಗ ಹೇಳೇನಿ. ಹಾ, ಇನ್ನೂ ಯಾವಕಿ ಬಂದೇ ಇಲ್ಲ. ಅಲ್ಲ, ನನಕ್ಕಿಂತ ಚಕ್ಕಿ ಹಂಗದಾರ ಹೊಸರು ನೋಡಿದ್ರೆ ಇವ್ರದ ದೌಡ್ ಭಾರಿ ಆಗ್ಬೇಕು. ಯಾವಾಗ ನೋಡಿದ್ರು ನಾನ ಮೊದ್ಲೇ ಬರೋದು, ಎಲ್ಲಾರು ಆಮೇಲೆ ಆರಾಮ್ ಬರೋರು ಅವ್ರು. ವಾ, ಎಂತ ಚಂದ ಗಾಳಿ ಬರ್ತೈತ್ ನೋಡಿಲ್ಲಿ. ಇಂಥ ಮನಿ ಬಿಟ್ಟು ನಮ್ ಚಿಗವ್ವ ಹೋಗೈತ್ ನೋಡು. ಏನ್ ಮಾಡ್ತಿ ಪಿಡಗ ಇಲ್ಲಿ. ಇಂಥ ಮನಿ ಬಿಟ್ಟು ಹಳ್ಯಾನ್ ಮನೆ ಹೆಂಗೈತೆನವ ಹೋಗಿ. ಹಾ, ನಮ್ಮ ಮನಿ ಅದಂಗ ಆಕತನ ಹಳ್ಯಾನ್ ಮನಿ ಯಾವತ್ತಿದ್ರು ಹಳ್ಯಾನ್ ಮನಿನ. ಎಂತ ಚಂದ ಚಿತ್ರ ಬರ್ತೈತ್ ನೋಡ್ ನಮ್ ಕಾಕ. ಚಿತ್ರ ಬರೆಯೋದ್ರಾಗ ಯವ್ವ ಒಂದ್ ನಂಬರ್ ಬಿಡು ಅವ. ಒಂದ ಇಟ ಸಾಲಿ ಕಲ್ಸಿದ್ನಂದ್ರ ನಮ್ಮ ಅಜ್ಜ ಅವಂಗ ದೊಡ್ಡ ನೌಕರಿ ಮಾಡ್ತಿದ್ನೀಗ. ಅವರು ಸಾಲಿ ಕಲೀಲಿಲ್ಲ, ನಮಗೂ ಕಲಿಸ್ಲಿಲ್ಲ, ಎಲ್ಲ ಅತಂತ್ರ ಬಾಳೆ ನೋಡು. ಲಕ್ಷ್ಮಕ್ಕ ಆಗಿತ್ತನ ಹಾರೇವ? ಯವ್ವ ಆಗೇತ್ ಬಿಡ ಯವ್ವ. ಎಷ್ಟೊತ್ ಮಾಡಿದ್ರಲ್ಲ ಯವ್ವ ಬರಾಕ? ಏನ್ ಮಾಡಕತ್ತಿದ್ರಿ ಮನ್ಯಾಗ? ಏನ್ ಮಾಡ್ತಿ ಬಿಡ ಲಕ್ಷ್ಮಕ್ಕ, ಅದ ಮತ್ತೇನೈತಿ, ಅಡ್ಗಿ ಮಾಡೋದ, ಉಣ್ಣದ, ತಿಕ್ಕದ, ತೊಳೆದ, ಡಬ್ಬಾಕದ, ಮತ್ ಮಾಡೋದು, ತಿಕ್ಕದ, ತೊಳೆದ, ಡಬ್ಬಾಕದ, ಇದನ್ನ ಬಿಟ್ರೆ ಏನಿಲ್ಲ ನೋಡ್ ಮನ್ಯಾಗಿದ್ರ. ಹೌದಾ ಯವ್ವಾರಣೆ? ಯವ್ವ ನನಗೂ ತಲಿ ಚಿಟ್ಟನಂಗಾಗೈತ್ ನೋಡ್ಲೇ ರೇಣಿ. ಹಾ, ಬರೇ ಇದ ಸಂತೆ ಮನ್ಯಾಗಿದ್ರ. ಯವ್ವ ಈ ಸರಿ ಎಲ್ಲರ ಸಂಕ್ರಮಣಕ್ಕ ಎಲ್ಲಾರು ಹೋಗೋಣವ ಯವ್ವ, ಉಣ್ಣಾಕ್ ಕಟ್ಕೊಂಡ ಮನ್ಯಾಗ ತಲಿ ಚಿಟ್ಟನಂಗಾಗೈತ್ ಬೇ. ಯವ್ವ ಹೌದ್ವಾ ಲಕ್ಷ್ಮಕ್ಕ, ಕರೇನ ಒಂದಿನಾರ ಚಂದ ಹೊರಗೆ ಹೋಗಿ ಉಂಡು ಬರೋಣ ಯವ್ವ. ಇವೇನ್ ಬರೇ ಗಂಡ ಮಕ್ಕಳಿಗೆ ನೀಡೋದು ತೊಳೆಯೋದು, ಹಾ ಬರೇ ಇದ ಆತಿತ್ತು ಜೀವನ ಪೂರ್ತಿ. ಅದಕ್ಕಲ್ಲೇ ಎಲ್ಲಾರು ಬರ್ಲಿ, ಯಾವ ಊರಿಗೆ ಹೋಗೋಣ ಅನ್ನೋದು ಮಾತಾಡ್ಕೊಳ್ಳೋನು. ಏನ 16 ನಮನಿ ಮಾಡ್ಕೊಳ್ಳೋದು ಬ್ಯಾಡ್ರೇಣಿ, ಎಲ್ಲಾರು ಒಂದೊಂದ್ ನಮನಿ ಮಾಡ್ಕೊಂಡ್ ಚಂದ ಗುಂಡು ಬರೋಣ. ಇಲ್ಲಿ ನೋಡ ಲಕ್ಷ್ಮಕ್ಕ, ಆ ಪಟ ಪಟ ಪಾರಿ ಬರೇ ಚಟ್ನಿ ದಟ್ಟ ತಗೊಂತಾಳಕಿ ಯಾವಾಗ ಊಟಕ್ಕೆ ಹೊಂಟ್ರುನು. ಈ ಸರೆ ನೋಡ, ಆಕಿ ಒಟ್ಟ ದೌತಿ ಆಗದ್ ಕೊಡು ನೀನ. ಅಲ್ಲಲೇ ರೇಣಿ, ಚಟ್ನಿ ಪಟ್ನಿ ಲೆಕ್ಕಕ್ಕಿಲ್ಲದ ಏನ, ಎಲ್ಲಾರು ಒಂದೊಂದ್ ದೊಡ್ಡದ ಅಡಿಗೆ ಹೊಂದಿಸ್ಕೊಳ್ಳೋನು. ಆಮೇಲೆ ಎಲ್ಲಾರು ಒಂದೊಂದ್ ಚಟ್ನಿ ಉಪ್ಪಿನಕಾಯಿ ಕರಂಡಿ ಹಿಂಗ್ ಹೊಂದಿಸ್ಕೊಂಡ್ಬಿಡೋಣ, ಅಂದ್ರ ಸರಿ ಅಕ್ಕತಿ. ನೀ ಏನ ಅಂತಿದಿ? ಆಕಿ ಬರ್ ತಡಿ, ಆಕಿ ಬಾಯ್ಲೆ ಕೇಳ್ಬೇಕಾರ ಗುರ್ತಕ್ಕತಿ. ನೀನೇ ಸುಮ್ನಿರ್ಲೆ ರೇಣಿ, ನಾ ಎಲ್ಲ ಮಾತಾಡ್ತೇನಿ. ಲಕ್ಷ್ಮಕ್ಕ ಎಲ್ಲಾರು ಬಂದ್ರು ನೋಡಿ ಹೇಳ. ಮೀನಾಕ್ಷಿ ಪಾತವ ಪಾರಕ್ಕ, ಮತ್ತ ಸಂಕ್ರಮಣಕ್ಕೆ ಎಲ್ಲಾರು ಹೋಗುನ ಅಡಿಗೆ ಕಟ್ಕೊಂಡು ಮನ್ಯಾಗ ಉಂಡು ಉಂಡು ಬ್ಯಾಸರ ಆಗೈತ್ವಾ. ಖರೇನ ಲಕ್ಷ್ಮಕ್ಕ, ಮನ್ಯಾಗ ತಲಿ ಚಿಟ್ಟಂದೈತ್ವಾ ಯವ್ವ ನನಗನ್ಕರು. ಹೊಲ ಒಂದಿಲ್ಲ, ಹೊಲಕ್ ಹೋದ್ರ ಆರಾಮಿರ್ತೇವೆ ಬಿಡ ಯವ್ವ ನಾವು. ಖರೇನ್ರಿಪ್ಪ, ಮನ್ಯಾಗ ಊಟನ ಹೋಗ್ವಲ್ದ. ಹೊಲ್ದಾಗ ಎರಡ್ ಎರಡ್ ಮೂರ್ ಮೂರ್ ರೊಟ್ಟಿ ತಿಂತಿದ್ವಿ. ಹಾ, ಮತ್ತು ಹೊಟ್ಟೆ ಹಸದ ಸಂಜಿಕ. ಅಲ್ರಿ, ಒಂದ್ ಮುಂಜಾಲಿಂದ ಎದ್ದಾಗಿಂದ ಎಲ್ಲಾ ಅಡಿಗೆ ಮಾಡಿ ಎಲ್ಲಾ ಇಟ್ಟಿರ್ತೇವ್ರಿ. ಹಾ, ಮಧ್ಯಾಹ್ನ ಉಂತಾರ್ರಿ. ಮತ್ ನನ್ ಗಂಡ ಅಂತಾನ, ಮತ್ ಸಂಜಿಕ್ ಏನ್ರ ಬ್ಯಾರೆ ಏನ್ರ ಮಾಡ, ಮುಂಜಾನೆ ಹೆಂಗ್ ತಿನ್ನೋದು? ಹುಡುಗರು ಹಂಗಾರಿಪ್ಪ, ಮಧ್ಯಾಹ್ನದ ನಮಗ್ ಮಾತ್ರ ಹೋಗುದಿಲ್ಲವ, ರಾತ್ರಿ ಚಲೋ ಚಲೋದ್ ಏನ್ರ ಮಾಡಂತಾವ್ರಿ. ಖರೇನ್ರಿಪ್ಪ, ನಮ್ದು ಹರಾಮಿ ಮಕ್ಕಳ ಹಂಗಾದಾರು, ತಲಿ ತಿಂದ್ ಕೈ ಬಿಡ್ತಾರ ನೋಡ್ರಿ. ಮತ್ ಚಿಕನ್ ಸಾರ್ ಮಾಡಿದ್ರ ಸುಮ್ನೆ ತಿಂತಾರು ಸಂಜೆ ಮಟ. ಬ್ಯಾಳಿ ಪಲ್ಯ ಮತ್ತ ಇದು ಕಾಯಿ ಪಲ್ಯ ಏನ್ರ ಸಾರ್ ಗೀರ್ ಮಾಡಿದಿ ಮತ್ ಜಲ್ಮಾ ತಿಂದ ನನಗ ಸಾಕಾಗ್ ಮಾಡ್ಬಿಡ್ತಾರ. ಖರೇನ ಯವ್ವ, ಏನಾರ ಸಾದಾಕ್ ಮಾಡ, ಮತ್ತು ಒಂದ್ ಹೆಸರು ಇಟ್ಟು ತಿಂತಾವ ಬಾರ್ಲ್ ಬಡಿಲಿ. ಹಾ, ಅವಕ್ಕೊಮ್ಮೆ ನೋಡಿಲ್ಲ ಅಡಿಗೆ ಮನ್ಯಾಗ ಬೇಷಂಗ್ ಬಗ್ಗಸಿ ಅಡಿಗೆ ಮಾಡಿಸ್ಬೇಕ, ಅವಾಗ ಗುರ್ತಕತ್ ಬಣ್ಣ ಅಡಿಗೆ ಮಾಡೋದ್ ಎಷ್ಟ್ ತ್ರಾಸ ಐತೆ ಅಂತ ಹೇಳಿ. ಹಾ, ತಲೆ ಹುಡಿಸ್ಕಾಯಿ ಬಿಡ್ತಾವ ನೀನ. ಎಲ್ಲ ಹದ ಹಾಕಿರ್ತೇನಿ. ಹಾ, ಸಾರಿಗೆ ಅನ್ಕರು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹುಳಿ, ಬೆಲ್ಲ, ಖಾರ ಇಟ್ಟೆಲ್ಲ ಹಾಕಿದ್ರ ಬಾಯಾಗ ರುಚಿ ಬರುದಿಲ್ಲ ಅವ್ರಿಗೆ. ಬಾಜು ಕದಾಳಲ್ ನಮ್ ನೆಗೆಣ್ಣಿ ಸಾರು ಅಟ್ ರುಚಿ ಹತ್ತತ್ ನೋಡಿ ಅವ್ರ ಬಾಯಿಗೆ. ಕೆಟ್ಟ ಮಸಡಿವು ನನಗ್ ಬುದ್ಧಿ ಹೇಳಕ್ ಬರ್ತಾರ. ಯವ್ವ ಆಂಟಿ ಎಷ್ಟ್ ಚಲೋ ಸಾರ್ ಮಾಡ್ತಾಳ, ಆಕಿ ನೋಡಿ ಕಲ್ಕೋ ಅಂತ ಬುದ್ಧಿ ಹೇಳ್ತಾರ ನನಗೆ. ಹಾ, ತಲಿ ಹಿಂಗ ರಾಂಗ್ ಆಗಿರ್ತತ್ ನಂದು ಒಮ್ಮೆಮ್ಮೆ. ಯಾರ್ನ ಹೊಡಿಲೆ ಯಾರನ್ನ ಬಿಡ್ಲೆ ಅನ್ನಂಗಾಗಿರ್ತತ್ ನೋಡು. ಅಕ್ಕಿ ಸಾರ್ನ್ಯಾಗ ಈಸ್ ಬಿದ್ರ ಒಂದು ಬ್ಯಾಳಿ ಸಿಗಂಗಿಲ್ಲ. ಹಾ, ಒಟ್ಟು ಬ್ಯಾಳಿ ಹಾಕಂಗಿಲ್ಲ ಜಿಬ್ ನನ್ನ ಮಗಳು. ಅಕ್ಕಿ ಸಾರ್ ಅಟ್ ಶಿವಿ ಆಗಿರ್ತತ್ ನೋಡ್ರಿ. ಅಲ್ಲ, ಸಾರು ಒಟ್ಟು ಗಟ್ಟಿ ಆಗ್ಲಿ ಅಂತ ಹೇಳಿ ಜೋಳದ ಹಿಟ್ಟು ಕಲಿಸ್ಬಿಟ್ಟು ಸಾರ್ ಮಾಡ್ತದ ಬಿಕ್ಕೇಡಿ. ಯವ್ವ ಹಂಗ ಬಿಡ್ಲೆ ಪಾರಿ, ಅದೇನ ಇದನ್ನ ಇಲ್ಲನ ಗಾದಿ ಮಾತೆ, ಮನ್ಯಾನ್ ಕೋಳಿ ಸಾರಕ್ಕಿಂತ ಬಾಜು ಮನಿ ಬ್ಯಾಳಿ ಸಾರ ರುಚಿ ಬಾಳ ಅಂತ. ಎಲ್ಲಾರ ಮನ್ಯಾಗ ಅದಕ್ಕ ತಿನ್ನ ನೋಡು. ಹಾ, ಬರೇ ಒಂದು ಕೋಳಿ ಹೆಸರಿಟ್ಟು ತಿನ್ನದ. ರೊಟ್ಟಿನರ ಅಷ್ಟು ಚಂದ ಬಡಿತೇನ ಮಕ ಕಾಣ್ತಾವು ನನ್ನ ರೊಟ್ಟ್ಯಾಗ. ನಮ್ ಗೌಡ ಅಂತಾನ, ಮುದಿಕ್ಯಾಗಕ್ ಬಂದಿ ರೊಟ್ಟಿ ಮಾಡದ ಕಲಿವಲ್ಲಿ ಅಂತಾನ. ಹೆಂಗಾರ ಮಾಡಿ ಅಡ್ಗಿ ಒಟ್ಟ ಆಚಾರ ಹೇಳಿದ್ದ ಹೇಳಿದ್ದ ನೋಡುವ. ಗಂಡಸರು ಮನ್ಯಾಗ ಹೇಳ್ತಾನಿ, ಬಾಯರ ಅದೆಂತ ಬಾಯಿ ಇರ್ಬೇಕು, ದೇವ್ರು ಅದೆಂತ ಕೊಟ್ಟಾನ. ಬರೇ ಒಂದ್ ಹೆಸರಿಡೋದು ತಿನ್ನೋದು. ಹಾ, ಮನ್ಯಾಗ ಉಪ್ಪಿಟ್ಟು ಮಾಡಿದ್ರೆ ಅದಕ್ಕೊಂದ್ ಹೆಸರಿಡೋದು, ಅವಲಕ್ಕಿ ಹೆಚ್ಚು ಅದಕ್ಕೊಂದ್ ಹೆಸರಿಡೋದು, ಚುಮ್ಮರಿ ಹೆಚ್ಚು ಅದಕ್ಕೊಂದ್ ಹೆಸರಿಡೋದು. ಹಿಂಗಾಗಿ ತಲಿ ಚಿಟ್ಟಂದು ಎಲ್ಲರೂ ಹೋಗ್ಬೇಕು ವಾ ಇವ ಅನ್ಸೈತಿ. ಅದಕ್ಕ ನೋಡು, ಸಂಕ್ರಮಣಕ್ಕೆ ಎಲ್ಲೆಲ್ಲಿ ಹೋಗೋದು ಎಲ್ಲ ಮಾತಾಡ್ಕೊಳ್ಳೋನು. ಆಮೇಲೆ ಅಡಿಗೆ ಕಟ್ಕೊಳ್ಳೋದು ಮಾತಾಡ್ಕೊಂಡ್ ಬಿಡೋಣ ಇವತ್ತ. ಪಾತಿ, ನೀ ಏನ್ ಕಟ್ಕೊಂತಿ? ನಾನು ತೆಳ್ಳಗ ರೊಟ್ಟಿ ಮಾಡಿ ಒಂದ್ 30 ರೊಟ್ಟಿಗೂ ಕಟ್ಕೊಂತೇನ್ರಿ ಲಕ್ಷ್ಮೀಂದು ಅಕ್ಕ. ನೀ ರೊಟ್ಟಿ ಮಾಡ್ಕೊಂತೀಯ? ಹ್ಞೂ ಆತ್ ತಗೋ ಹಂಗಾರ. ನಾ ಒಂದ್ 30 ಚಪಾತಿ ಮಾಡ್ಕೊಂತೇನ್ರಿ. ಹ್ಞೂ ಆತ್ ತಗೋ, ರೊಟ್ಟಿ ಆತ ಚಪಾತಿ ಆತ. ಲಕ್ಷ್ಮಕ್ಕ, ನಾ ಉದುರು ಬೇಳಿ ಮತ್ತ ಮುಳಗ ಎಣ್ಗಾಯಿ ಪಲ್ಯ ಎರಡು ಮಾಡ್ಕೊಂತೇನೆ. ರೊಟ್ಟಿ ಚಪಾತಿ ಪಲ್ಯ ಒಂದ್ ಕುರ ಆತ. ಇನ್ನ ಬರ್ತಾ ಮತ್ತ ಅನ್ನ ಸ್ವೀಟ್ ಚಟ್ನಿ ಇಷ್ಟು ಕಟ್ಕೋಬೇಕು. ಪಾರಿ, ನೀ ಏನ್ ಮಾಡ್ಕೊಂತಿಲೆ? ಲಕ್ಷ್ಮಕ್ಕ, ನೀ ಏನ್ ಮಾಡ್ಕೋಬೇಕಂತ ಮಾಡಿ? ಅಲ್ಲಲೇ ಪಾರಿ, ನೀ ಏನ್ ಮಾಡ್ಕೊಂತಿ ಹೇಳ, ನಿನಗಾಗ್ಲಾರದ್ದ ನಾ ಮಾಡ್ಕೊಂತೇನಿ. ಅನ್ನ ಬರ್ತಾ ಚಟ್ನಿ ಈ ಮೂರನ್ಯಾಗ ಯಾವನ್ನ ಅರಸ್ಕೊಲಿ? ಅನ್ನ ಮಾಡ್ಕೊಂಡೆ ಅಂದ್ರ 1 ಕೆಜಿ ಅಕ್ಕಿ ಬೇಕ ಉಷ್ಟ್ರಿಗೆ. ಇನ್ನ ಬರ್ತಾ ಮಾಡ್ಕೊಳಕತ್ನಿ ಅಂದ್ರ ಎಲ್ಲಾ ಕಾಯಿಪಲ್ಲೆ 15 ರೂಪಾಯಿ ಪಾವು ಕಿಲೋ ಐತಿ. ಹಾ, 5 ತರ ಕಾಯಿಪಲ್ಲೆ ಎಟ್ಟಾತದ? 75 ರೂಪಾಯಿ ಬರೇ ಕಾಯಿಪಲ್ಲೆದ್ದಾತ. ಮ್ಯಾಲ ಒಂದ್ 25 ರೂಪಾಯಿದ್ ಮಸಾಲೆ, 100 ರೂಪಾಯಿ ಗಂಟಾತ್ವ. ಅನ್ನನೂ ಬೇಡ ಬರ್ತಾನೂ ಬೇಡ, ಇವೆರಡು ದೊಡ್ಡ ಖರ್ಚದಾವು, ಇವನ್ ಬಿಟ್ರಾತ. ಇನ್ನು ಸ್ವೀಟ್ ಮಾಡ್ಕೊಂಡ್ರೆ ಏನ್ ಮಾಡ್ಕೋಬೇಕು? ಸುಮ್ನೆ ಚಟ್ನಿ ತಗೊಂಡ್ಬಿಡ್ಲೇನ, ಕಡಿಮೆ ಆಕೇತ್ ಖರ್ಚು. ಒಂದೆರಡು ಒಣ ಮೆಣಸಿನಕಾಯಿ ನೀರಾಗ ತೋಸಿಟ್ಟು ಬಡ ಬಡ ಉಪ್ಪು ಬೆಳ್ಳುಳ್ಳಿ ಜೀರಿಗೆ ಕರ್ಬೇವು ಕೊತ್ತಂಬರಿ ಹಾಕಿ ಒಳ್ಳಾಕ್ ತಿರುವಿ ಒಂದ್ ಹನಿ ಎಣ್ಣೆ ಹಾಕ್ಬಿಟ್ರೆ ಶಿವಿ ಅಕ್ಕ ಚಟ್ನಿ. ಲಕ್ಷ್ಮಕ್ಕ, ನಾ ಚಟ್ನಿನ ಮಾಡ್ಕೋತೇನೆ ತಗೋರ್ವ. ನೋಡ ನೋಡ ಲಕ್ಷ್ಮಕ್ಕ, ನಾ ಹೇಳಿದ್ನಿಲ್ಲ ಮೊದ್ಲ ನಿನಗ, ಆಕಿದ್ ಬರೇ ಹಿಂಗ್ ಲೆಕ್ಕಾಚಾರನ ನೋಡ ಪಾರಿದ. ಲಕ್ಷ್ಮಕ್ಕ, ನೀ ಸುಮ್ನಿರು, ನಾ ಮಾತಾಡ್ತೇನಿ. ಆಕಿ ಹಿಂಗಂದ್ರ ಬಗೆ ಹರಿಯಂಗಿಲ್ಲ. ಅಲ್ಲೇ ಪರಕ ಎಲ್ಲಿ ಹೊಂಟ್ರು ಅದ ಒಂದು ಚಟ್ನಿ ಕಟ್ಕೊಂತಿಯಲ್ಲ, ನಿನ್ನ ಮನೆ ಒಂದು ಉಪ್ಪು ಖಾರ ಹುಳಿ ಬೆಲ್ಲ ಹೆಂಗಿರ್ತದಂತ ಯಾವಾಗ ನೋಡ್ಬೇಕು ನಾವು? ಹಾ, ಏನಾರ ಒಂದು ಅಡಿಗೆ ಕಟ್ಕೊಳ್ಳೋದು ವಿಚಾರ ಮಾಡ. ಅಯ್ಯ ಪಿಸ್ರಿ, ಮತ್ ಚಟ್ನಿಗೇನು ಉಪ್ಪು ಖಾರ ಹಾಕ್ಲಾರ್ದ ಚಟ್ನಿಗಿರ್ತತನ? ನಿಂದೊಂದ್ ಕತಿ ದೊಡ್ಡದೈತಲ್ಲ, ಬಾರಿ ಉಪ್ಪು ಖಾರ ಹಾಕಿ ಕಟ್ಕೊಂಡ್ ಬಂದಿರ್ತಿ ತಗೋ. ಹಾ, ಆ ಪೇಷಂಟ್ ತಿಂತಾವಲ್ಲ ಅಂತ ಚಟ್ನಿ ಮಾಡ್ಕೊಂಡ್ ಬಂದಿರ್ತಿ. ಯಾವಾಗ ನೋಡಿದ್ರು ನಮಗ ನಿನ್ ಕೈಯನ್ ಚಟ್ನಿ ತಿಂದ್ ತಿಂದ್ ಬೇಜಾರಾಗೈತಿ, ಬ್ಯಾರೆ ಏನ್ರ ಮಾಡ್ಕೊಂಬಾ, ಕಡಿಕ ಚಿತ್ರಾನ್ನ ಮಾಡ್ಕೋ, ಇಲ್ಪ ಅಂದ್ರ ಸುಮ್ನ ಬರ್ತಾ ಮಾಡ್ಕೋ, ಬ್ಯಾಡ ಅದು ನೀಗಂಗಿಲ್ಲ ಅಂದ್ರ ಶೇಂಗಾ ಹೋಳ್ಗಿ ಮಾಡ್ಕೊಂಬಾ.
ಹೆಂಗಂದಿ? ಆ ಚಿತ್ರಾನ್ನ ಯವ್ವ ಅವಲ್ವಾ, ನನಗೆ ಚಲೋ ಆಗಂಗಿಲ್ಲ, ನನ್ನ ಕೈಯಾಗ ಮಾಡಕ್ ಬರೋದಿಲ್ಲ ನನಗ. ಬರ್ತಾ ಅನ್ಕ್ರು ಹುಟ್ಟ ಮೊದಲು ಮಾಡಿ ಮಾಡಿಲ್ವಾ ನಾನು. ನಮ್ಮ ಬಾಜುಕ ನಮ್ಮ ನೆಗೆಣ್ಣಿನ ಕೊಟ್ಟಿರ್ತಾಳ, ಅದನ್ನ ಎಡಿ ಹಿಡಿದಿರ್ತಾನ ನಾನು, ಮಾಡಾಕ ಬರೋದಿಲ್ಲ ನನಗ. ಹಂಗಾರ ಚಿತ್ರಾನ್ನ ಬರ್ತಾ ಲಕ್ಷ್ಮಕ್ ಮಾಡ್ಕೊಂಡ್ ಬರ್ತಾಳ, ನೀನೇ ಶೇಂಗಾ ಹೋಳ್ಗೆ ಮಾಡ್ಕೊಂಡ್ ಬಂದ್ಬಿಡು. ಶೇಂಗಾ ಹೋಳ್ಗೆ? ಯವ್ವ ಹೋಗ್ಲೆ ಕೈ ಹಿಡಿತೈತ್ವಾ ಯವ್ವ ರೇಣಿ, ನಂದ ಮನ್ಯಾಗ ರಗೂಡ್ ಹೊರೇವು. ಹಾ ಶೇಂಗಾ ಗಿಂಗ ಹೋಳ್ಗೆ ಆಗೋದಿಲ್ವಾ ಯವ್ವ ನನಗ ಮಾಡಾಕ? ಏನಾರ ಮಾಡ, ಕೈ ಹಿಡಿಯದ ಅದ. ಹಾ ಮತ್ ಏನ್ ಮಾಡ್ಕೊಂಡ್ರ ಏನ್ ಮಾಡ್ಕೊಂಡ್ ಬರಕಿ ನೀನ? ಅಯ್ಯ ಪುಟಾಣಿ ಚಟ್ನಿ ಮಾಡ್ಕೊಂಡ್ ಬರ್ತೇನ್ಲೇ, ಮತ್ತ ಒಟ್ಟು ಕಂಚಿಕಾಯಿ ಉಪ್ಪಿನಕಾಯಿ ಐತಿ, ಎರಡು ಹಾಕೊಂಡ್ ಬರ್ತೇನಿ. ಯವ್ವ ಮರೇ ಬೇಡ, ನಿನ್ನ ಮನ್ಯಾಗ ಉಪ್ಪಿನಕಾಯಿ, ನಮ್ಮ ಮನ್ಯಾಗ ನಿಂಬಿಕಾಯಿ ಮಾವಿನಕಾಯಿ ಎರಡೂ ಐತಿ, ನಾ ತಗೋತೇನಿ. ಉಪ್ಪಿನಕಾಯಿ ಚಟ್ನಿ ಉಸಾಬರಿನ ಬಿಡ ನೀನ. ಯವ್ವ ನನಗೆ ನೀಗದ್ ಕೊಡ್ರಿವ ನೀವು, ನೀಗ್ಲಾರ್ದ ಆಗೋದಿಲ್ಲ ಬಿಡು ನನಗೆ ಮಾಡ್ಕೊಂಡ್ ಬರಾಕ. ಹಂಗಾರ ಒಂದ್ 30 ರೊಟ್ಟಿ ಮಾಡ್ಕೊಂಡ್ ಬಂದ್ಬಿಡು ತಣ್ಣಗ. ಈಕಿ ಪಾತಿ ಏನ್ರ ಸ್ವೀಟ್ ಮಾಡ್ಕೊಂಡ್ ಬರ್ತಾಳ, ಸುಮ್ನೆ ಸುಖ ಅದ. ಹೌದ್ ತಗೋರಿ ಪರಂದೊಕ್ಕ, ನೀವ ರೊಟ್ಟಿಗ ಮಾಡ್ರಿ, ಮತ್ತೆ ನಾ ಏನ್ರ ಸ್ವೀಟ್ಗ ಮಾಡ್ಕೊಂಡ್ ಬರ್ತೇನಿ. ಯವ್ವ ನನ್ನ ಕೈ ಎತ್ತಾಕ ಬರಂಗಿಲ್ಲಲೇ, ಹಂಗ ಬ್ಯಾನ್ ಇದಾವ ಎರಡು ಕೈ, ಹಿಂಗಾಗಿ ರೊಟ್ಟಿ ಬಡಿಯಂಗಿಲ್ಲ ಯವ್ವ ನಾನು. ಅಷ್ಟ ದಪ್ಪಗೆ ಎರಡು ಲಟ್ಟಿಸಿ ಮಾಡ್ಕೊಂಡ್ ತಿಂದಿರ್ತೇವೆ ಹೊಟ್ಟಿಗೆ. ಅಯ್ಯ ಪಾಪ ಪಾರಕ್ಕನ ಕೈ ಎತ್ತಾಕ ಬರಂಗಿಲ್ಲ, ರೊಟ್ಟಿನೂ ಬಡಿಯಾಕ ಬರಂಗಿಲ್ಲ ಪಾಪಕ್ಕಿಗೆ. ಸುಮ್ನೆ ಪಾರಕ್ಕ ಲಟ್ಟಿಸ್ತೀಯಲ್ಲ, 30 ಚಪಾತಿ ಮಾಡ್ಕೊಂಡ್ ಬಂದ್ಬಿಡು ಸಾಕ. ಯವ್ವ 30 ಚಪಾತಿಯ ಅಂದ್ರ 1.5 ಕಿಲೋ ಹಿಟ್ಟು. ಯವ್ವ ರೇಣಿ ನನ್ನ ಮುಣುಗಿಸ್ತಾ ಬಿಡ ಇವತ್ತ. ಯವ್ವ ರೇಣಿ ನನಗ ಆಗೋದಿಲ್ಲಲೇ, ಅಟ್ಟಾಡ್ ಚಪಾತಿ ಮಾಡಿ ರೂಢಿ ಇಲ್ಲ. ಸುಮ್ನೆ ನಾ ಚಟ್ನಿ ಉಪ್ಪಿನಕಾಯಿ ತರ್ತೇನವ, ಉಳ್ಕಿದ್ ನೀವು ಹಂಚ್ಕೊಂಡ್ಬಿಡ್ರಿ. ರೇಣಿ ಅನ್ನೋದು ಖರೇನ ಐತ್ ನೋಡು, ಗನ ಬೆಂಟ್ಲದ ಬಿಡ ಈಕಿ ಪಾರಿ, ಏನಿದ್ರು ಮಾಡಕ ಬರಂಗಿಲ್ಲ ಅಂತ ಬಗ್ಗು. ಹೋಗ್ಲಿ ಬಿಡು ಪಾರಕ್ಕ, ನೀನೇ ಚಿತ್ರಾನ್ನನೂ ಬೇಡ, ಹಾ ಬರ್ತಾನು ಬೇಡ, ಶೇಂಗಾ ಹೋಳ್ಗಿನೂ ಬೇಡ, ಚಟ್ನಿನೂ ಬೇಡ, ಉಪ್ಪಿನಕಾಯಿನೂ ಬೇಡ. ಒಂದ್ ಕೆಲಸ ಮಾಡ್ಬಿಡು, ಚಂದಾಗಿ ಶೇಂಗಾ ಹುರಿ ಮಿಕ್ಸರ್ಗೆ ಹಾಕಿ ಪುಡಿ ಮಾಡು, ತುಪ್ಪ ಬೆಲ್ಲ ಕರಗಿಸಿ ಚಲೋತಾಗ ಎಲ್ಲ ಸಾಮಾನು ಹಾಕಿ ಅದಕ್ಕೆ ಒಣ ಕೊಬ್ಬರಿ ತುರಿದು ಹಾಕ, ಗೋಡಂಬಿ ತುಕಡಿ ಮಾಡಿ ಹಾಕ, ಎಲ್ಲ ಹಾಕಿ ಬಡ ಬಡ ಉಂಡಿ ಕಟ್ಬಿಡು ಮಸ್ತಾಗಿ. ಅಲ್ಲ ಈ ರೇಣಿ ಬೆಂಡ್ಲಿ ಬಾಯಿ ಮುಂದಾಗಿ ಹುಟ್ಟಾಳ ಏನ? ಹಾ ಎಲ್ಲಾರು ಸುಮ್ ಕುಂತ್ರ ಈಕಿ ಬಾಯೇ ಸುಮ್ ಕುಂದ್ರ ಒಂದ್ ದೊಡ್ಡ ಬೆಂಡ್ಲಿದೆ. ಹೋಲ್ ಬಿಡ್ರಿ ಲಕ್ಷ್ಮಕ್ಕಾರ, ಅವ್ರಿಗೇನು ಮಾಡಾಕ ಬರಂಗಿಲ್ಲ ಪಾಪ. ಯಾಕಾಗುವಂದಕ್ಕ ನಮ್ಮ ಮನ್ಯಾಗ ಉಸು ಶೇಂಗಾ ಉಸು ಎಳ್ಳದಾವ್ರಿ, ಎರಡು ಕೂಡ್ಸಿ ಹುರಿದು ಮಿಕ್ಸಿಗೆ ಹಾಕಿ ಚಂದ ಉಂಡಿ ಕಟ್ಕೊಂಡ್ ಬರ್ತೇನಿ, ಮಸ್ತ್ ಆಕವ್ರಿ. ವಾದ ವರ್ಷ ಪಂಚಮ್ಯಾಗ ಮಾಡಿದ್ದೆ ನಾನು. ಅಯ್ಯ ಹೌದನ ಮೀನಾಕ್ಷಿ, ಬೇಷಾತಲ್ಲ ಯವ್ವ, ಮಾಡ್ಕೊಂಬ ಹಂಗಾರ. ಇದಂತ್ರು ಮೀನಾಕ್ಷಿ ಹುಚ್ಚುಮೂಳಿ ಇದ್ದಂಗ ನೋಡಿದ್. ಏ ಮೀನಾಕ್ಷಿ ಅವ್ವ ಸುಮ್ಕುಂದ್ರ ಯವ್ವ, ನೀನೆ ನೀ ಅಂದ ಉಂಡಿ ಕಟ್ಟಿದ್ದಿ ಗೊತ್ತೈತ್ ನಿಂದ ಅಡಿಗೆರ ರುಚಿ ಎಲ್ಲ ಏನಲ್ಲ, ತಣ್ಣಗಿರ ಪಾರಕ್ಕ ಎಲ್ಲ ಚಂದ ಮಾಡ್ಕೊಂಡ್ ಬರ್ತಾಳ ನಿನ್ ಕುಟ್ಟಾಗೇನ. ರೇಣುಂದು ಅಕ್ಕ ಇವತ್ತ ಪಾರುಂದು ಅಕ್ಕಂದ ಕೈಯಾಗ ಒಂದ್ ಅಡಿಗೆ ಮಾಡ್ಸೇ ಬಿಡ್ತಾರು. ಹೌದ್ರಿ, ನಾ ಚಲೋ ಮಾಡಂಗಿಲ್ಲನ್ರಿ ಅಡಿಗೆ? ಆತ್ ಬಿಡ್ರಿಪ್ಪ ಹಂಗಾರ, ನೀವು ಮಾಡ್ಕೊಂಡ್ ಬರ್ರಿ ಯಾರು. ಇವ್ವ ಈ ತರ ರೇಣಿ ಐತಿವ ಇದು. ಯವ್ವ ತಂಜಾವರಿ ಹಣ್ಣು ನೋಡಿದ್ ನನಗನಸ್ತೈತಿ ಜನವರಿ 14 ಬಂದ್ರು ಇವ್ರದ್ದು ಅಡಿಗೆ ಹಂಚ್ಕೊಳ್ದ ಮುಗಿಯಂಗಿಲ್ಲ ಅನಸ್ತತ್ ನನಗ. ಯಾವಾಗ ಹಂಚ್ಕೊಂತಾರೋ, ಯಾವಾಗ ಮಾಡ್ಕೊಂತೇವೆ, ಯಾವಾಗ ಹೊಕ್ಕೇವೆ ದೇವ್ರ ಬಲ್ಲ. ಹೋಗ್ಲಿ ಬಿಡ್ಲೆ ರೇಣಿ, ನಾನೇ ಮಾಡ್ಕೊಂಡ್ಬಿಡ್ತೇನೆ ಓಟು, ನೀ ಬಿಡದಪ್ಪ ಆಕಿ ಕೊಡದಪ್ಪ. ಆ ಯವ್ವ ಹೋಲ್ ಬಿಡತ್ತಾಗ. ಲಕ್ಷ್ಮಕ್ಕ ನಾ ಏನ್ ಹೇಳಿ ನಿನಗ, ಸುಮ್ಮನೆ ಕುಂದ್ರದ ಅಷ್ಟ ಮಾಡ. ಇವತ್ತಾಕಿ ಕೈಲೆ ಒಂದ್ ಏನ್ರ ಮಾಡ್ಸೇ ಬಿಡ್ತೇನೆ ನಾನು. ಹೇಳ ಪಾರಕ್ಕ, ಕುಂತ್ವೆಲ್ಲ ಹೊತ್ ಹೊಂಟತಿ, ಏನ್ ಮಾಡ್ಕೊಂತಿ ಬಡ ಬಡ ಹೇಳ. ಏನ್ ಮಾಡ್ಕೊಲಿ ಬಿಡ ರೇಣಿ, ನನಗರ ದೊಡ್ಡ ಅಡಿಗೆ ಹಿಡ್ತನ ಇಲ್ಲ.
ಅಯ್ಯಯ್ಯ ಲಕ್ಷ್ಮಕ್ಕ, ಹಂಗಾರ ಪಾರಕ್ ಬರಂಗಿಲ್ಲ ಬಿಡು ಸಂಕ್ರಮಣಕ್ಕ. ಪಾಪ ಏನು ಕಟ್ಕೊಳ್ಳಾರ್ದಂಗ ಹಾಕ್ಯಾರ ಹೆಂಗ್ ಬರ್ತಾವ ನಮ್ ಕುಟ್ ಬಾ ಅಂತ ಹೇಳಿದ್ರ ಆತ್ ಬಿಡು, ಪಾರಕ್ಕನ್ ಕ್ಯಾನ್ಸಲ್ ಆದಂಗ. ಅದಕ್ಕೆ ಯಾಕೆ ಬರಂಗಿಲ್ಲ? ಬಂದು ಊಟ ಮಾಡ್ತಾರು. ಲೇ ಪಾತಿ, ಪಾರಕ್ಕಗೂ ನಾಚಿಗೆ ಮಾನ ಮರ್ಯಾದೆ ಎಲ್ಲ ಐತಿ. ಏನಾರ ಕಟ್ಕೊಂಡ್ರ ಆಕಿನೂ ಜಬಾಷ್ ಬರ್ತಾಳೆ ಎದಗೊಟ್ಟ. ಹಾ, ಏನು ಕಟ್ಕೊಳ್ಳಾರ್ದಂಗ ಮಂದಿ ಕಟ್ಕೊಂಡಿದ್ ಬಂದ್ ಹೆಂಗ್ ಉಂತಾಳ? ರೇಣುಂದು ಅಕ್ಕ ಇವತ್ತ ಸುಮ್ನ ಆಗಂಗ್ ಕಾಣಂಗಿಲ್ಲ ನಂಗ್ ನೋಡಿದ್ರ. ಪಾರಕ್ಕಂದು ಕೈಲಿ ಏನ ಮಾಡಸ್ತಾರು. ಯವ್ವ ಹೋಲ್ ಬಿಡ್ಲೇ ರೇಣಿ, ಅಂಗಡ್ಯಾಗ ಸಿಗ್ತಾವಲ್ಲ ಅವು ಶೇಂಗಾ ಚಿಕ್ಕಿ, ಅವ್ನ್ ತಗೊಂಬರ್ತಾನ ತಗೋ ನಾನು. ಈ ರೇಣುಂದು ಅಕ್ಕ ಚಾಪಿ ತಳಗ ಹೋದ್ರು, ಮತ್ತೆ ಪಾರಂದು ಅಕ್ಕ ರಂಗೋಲಿ ತಳಗ ಹೋದ್ರು. ಶೇಂಗಾ ಚಿಕ್ಕಿ ಅಂಗಡಿ ಅನ್ವ? ಶೇಂಗಾ ಚಿಕ್ಕಿ ಎಂಟಣಿ ಕುಂದ್ರು. ಏ ರೇಣಿ, ಎಂಟಣಿ ಕುಂದ್ರು ಅಲ್ಲಲೇ, 1 ರೂಪಾಯಿ ಒಂದ್ 5 ಮಂದಿ ಅದೀವಿ, 5 ಚಿಕ್ಕಿ ತರ್ತೇನಿ. 5 ಚಿಕ್ಕಿ ತರ್ತೀರ? ಹೌದಲ್ಲ, ಬಾಳ ಅಕ್ಕಾವಲ್ಲ ಮೀನಾಕ್ಷಿ, ನನಗೂ ಅನಿಸ್ತದೆ. ಬ್ಯಾಡ ತಗೋ, 2 ತರ್ತೇನಿ, 2ರಾಗ 5 ಮಂದಿ ಹಂಚ್ಕೊಳ್ಳೋಣ. ಪಾರಿ ಮಾತ್ರ ಈ ಜಲಮ್ದ ಸುಧಾರ್ಸಂಗಿಲ್ಲ. ಇದು ಯಾಕ ಬಗೆಹರಂಗ್ ಕಾಣಂಗಿಲ್ಲ, ತಡಿ ಮಾಡ್ತೇನಿ. ಪರಕ ಒಂದ್ ಕೆಲಸ ಮಾಡ, ಉದ್ರಿ ಬ್ಯಾಳಿ ಪಲ್ಲೆ, ಶೇಂಗಾ ಚಟ್ನಿ, ನಿಮ್ಮ ಮನ್ಯಾಗ ಏನ ಕಂಚಿಕಾಯಿ ಉಪ್ಪಿನಕಾಯಿ ಐತಂದಲ್ಲ ಅದ್ನ ಹಾಕೊಂಬಾ. ಅಲ್ಲಲೇ ರೇಣಿ, ನೀ ಮಾಡ್ಕೊಂಡ್ ಬರೋದು ಪಲ್ಲೆನ ನನಗ್ ಮಾಡ್ಕೊಂಬಾ ಅನ್ನಕತ್ತಿ, ಮತ್ ನೀ ಏನ್ ಮಾಡ್ಕೊಂಡ್ ಬರ್ತೀದಿ? ನಾನ ಪರಕ ಮುಳಗಾಯಿ ಎಣಗಾಯಿ ಪಲ್ಲೆವು, ಹಾ ಮಾನ್ಕಾಯಿ ಉಪ್ಪಿನಕಾಯಿ ಹಾಕೋತನಿ, ಮತ್ ಹೊಳ್ಳಿ ಚಿತ್ರಾನ್ನ ನಾನ ಮಾಡ್ಕೋತೇನಿ. ಲಕ್ಷ್ಮಕ್ಕ ಬರ್ತಾ ಮತ್ತ ಸ್ವೀಟ್ ಏನ್ರ ಮಾಡ್ಕೊಲಿಕ್ಕೆ. ಉದ್ರಿ ಬ್ಯಾಳಿಗೆ ಬ್ಯಾಳಿ ಈಡ ಆಗಂಗಿಲ್ಲ, ಇನ್ನ ಮೆತ್ತಗ್ ಮುದಿ ಬ್ಯಾಳಿ ಆದ್ರ ನಡಿತೈತಿ. ಆತ್ ತಗೋಲೇ ರೇಣಿ, ಕರೆಕ್ಟ್ ಆತಿ ಎಲ್ಲಾರ್ಗಿ. ಲಕ್ಷ್ಮಕ್ಕ ಉದ್ರಿ ಬ್ಯಾಳಿ ಬ್ಯಾಡ ತಗೋರ ಯವ್ವ, ಮುದಿ ಬ್ಯಾಳಿ ಮಾಡ್ಕೊಂತನಿ. ನೋಡಿಕಿನ ಉದ್ರಿ ಬ್ಯಾಳಿಗೆ ಬ್ಯಾಳಿ ಈಡಾಗಂಗಿಲ್ಲ ಅಂತೇಳಿ ಹೆಂಗ ಐಡಿಯಾ ಮಾಡಕತ್ತಾಳ, ಮಾಡ್ತನ್ ತಡಿ ಈಕಿನ. ಯವ್ವ ಮುದಿ ಬ್ಯಾಳಿ ತಂಡಿಗೆ ನಡಕ್ತತೆ ಯವ್ವ, ತಿನ್ನಕ್ ಹೋಗೋದಿಲ್ಲ, ಬ್ಯಾಡ ತಗೋ, ಉದ್ರಿ ಬ್ಯಾಳಿ ಮಾಡ್ಕೊ. ಮತ್ತೆ ಬ್ಯಾಡ ಮುದಿ ಬ್ಯಾಳಿನ ಮಾಡ್ತೇನಂದಿ, ಒಟ್ ಹಿಟ್ಟಿನ ಪಲ್ಯ ಮಾಡ್ಕೊಂಡ್ಬಿಡು. ಯವ್ವ ನೋಡು, ಬೆಂಡ್ಲಿ ಮತ್ ಹಿಟ್ಟಿನ ಪಲ್ಯ ಮಾಡ್ಕೊ ಅಂತಾಳ. ಆತ್ ತಗೋ, ಈಕಿ ಪಾರಿ ಹಿಟ್ಟಿಂದ ಲೆಕ್ಕ ಹಾಕೊಂತ ಕುಂತ್ಲ. ತಡಿ ಪರಕ, ನಮ್ಮ ಮನ್ಯಾಗ ಇದನ್ನ ಹಿಟ್ಟಿನ ಪಲ್ಯದ ಹಿಟ್ಟು ಹಾಕ್ಸಿಟ್ಟನ್ ತಗೋ, ಕೊಡ್ತೇನಂತ ಅದನ್ನ ಮಾಡ್ಕೊಳ್ಳುವಂತಿ. ಹೌದಾ ಲಕ್ಷ್ಮಕ್ಕ? ಆತ್ ತಗೋರ್ವ, ಹಂಗಾರ ಮಾಡ್ಕೋತೇನಿ. ಲಕ್ಷ್ಮಕ್ಕ, ನಿಮ್ಮ ಅಣ್ಣನ ಮಗ ತಿರುಕ ಬರಾಕತ್ತಾನ ನೋಡಲ್ಲೇ.
ಅತ್ತಿ ಅತ್ತಿ ನಮ್ಮತ್ತಿ ಇಲ್ಲಕ ಕುಂತಿ ನಮ್ಮತ್ತಿ.
ಯಾಕಲ ಹಾಡ್ಕೋ, ಇದು ನಮ್ಮ ಕಾಕನ್ ಮನಿ, ಯಾಕ ಇಲ್ಲಿ ಕುಂತ್ರ ನಿನಗೇನ್ ತ್ರಾಸ ಆಗಾಕತ್ತತಿ?
ನೀ ಏನ್ ಕುಂತಿದ್ದಕ್ಕ ನನಗ ತ್ರಾಸ ಆಗಾಕತ್ತಿರ್ಲಿ ಅತ್ತಿ. ಹಾ, ನಿಂದು ಒಂದ್ ಜಲಮ್ ನಿಂದ. ಯಾಡ್ ಹಡದ್ರು ಗಂಡ್ ಹಡ್ದಿ. ಹಾ, ಒಂದ್ ಹೆಣ್ ಹಡ್ಯಾಕ ಏನ್ ದಾಡಿ ಆಗಿತ್ತ?
ಯಾಕ ನೀನ ಹಾಡ್ಕೋ? ಹಾ, ಎರಡು ಗಂಡ ಹಡದ್ರ ನಿನಗೇನ್ ತ್ರಾಸ ಆತ?
ಅಲ್ಲ, ನಿಮಗ್ ಮನ್ಷಿಗ್ ಬಂದಂಗ ಎರಡೆರಡ್ ಗಂಡ್ ಹಡ್ಕೊಂತ ಹೊಂಟ್ರ ನಮ್ಮಂತವ್ರಿಗೆ ಕನ್ಯೆ ಸಿಗೋದ್ ಎಲ್ಲಿ? ಹಾ, ನಮ್ ಮದಿವೆ ಆಗೋದ್ ಯಾವಾಗ?
ಉರುಮೂಳಿ, ನಿನಗೆ ಹೆಣ್ಣು ಸಿಗಂಗಿಲ್ಲ ಅಂತ ಹೇಳಿ ನಾವು ಹೆಣ್ಣು ಹಡ್ದಿಡ್ಬೇಕನ ಇಲ್ಲ? ಹಾ, ಏನಂತಿಲ್ಲ ನೀನ? ಚಂದಗೆ ನೆಟ್ಟಗ ದುಡಿ ದುಃಖ ಬಡಿ ತಾನ ಸಿಗ್ತಾವ ಕನ್ಯೆವು.
ನನಗೇನ್ ಹೆಂಡ್ರ ಮಕ್ಕಳ ದುಡುದು ದುಃಖ ಬಡ್ಯಾಕ?
ತಿರ್ಕ ಮದುವೆ ಆಗಿನ ದುಡಿಯವನ ನೀನು? ಏನ್ ನಿಂದು ವಿಚಾರ?
ಹೌದ್ರಿ ಪರಕರ, ನಿಮಗೆಷ್ಟ್ರಿ ಮಕ್ಕಳ?
ನನಗೂ ಎರಡು ಗಂಡು ಹುಡುಗರು.
ಥೂ, ನಿಮ್ಮ ಜಲಮಕ್ ಬೆಂಕಿ ಹಾಕ್ಲಿ. ಹಾ, ಎರಡೆರಡ್ ಗಂಡ್ ಹಡ್ದ್ ಹೆಂಗ್ ಕುಂತಾವ್ ನೋಡ, ಕಟ್ಟಿ ಹಿಡದು.
ಪಾರಕ್ಕ ಬ್ಯಾರಿ ಹೇಳಿದ್ಲು ಬಿಡಿ ಮತ್ತಿರಕ. ಏ ಬಾಡ್ಕೋ, ಹಿಗ್ಗಿ ಗಿಗ್ಗಿ ಬಂದಿಯೇನ ಏನ್ ಇವತ್ತ? ಹಾ, ಅವ್ರಿಗೆ ಬೆಂಕಿ ಹಾಕ್ಲಿ ಇವ್ರಿಗೆ ಬೆಂಕಿ ಹಾಕ್ಲಿ, ತಗದ್ಯಾಡ ಬಿಡ್ಲೇನ ಏನಂತಿ ನೀನು?
ಬಿಟ್ಟು ಬಿಡು ಎತ್ತಿ, ಎರಡು ಘಮ ಘಮ ಅನ್ನವು.
ಇದೆಂತದೈತ್ರಿ ತಿರಕ್ ಮೆಂಟಲ್ ಮಗ? ಹಾ, ಗಮ ಗಮಗೂ ಗ್ಯಾಸ್ ಬಿಡು ಅಂತ ಹೇಳಾಕುಂತಾನು. ಇಂಥವ್ ಎತ್ತರ ಪತ್ತರ ಮಾತಾಡೋದಕ್ಕ ಇವಂಗ ಎಲ್ಲಿ ಕನ್ನೆ ಮೇಳ ಆಗಿಲ್ಲ ಅನಸ್ತತ್ ನನಗ. ಏಣಿ ಹಿಂಗ ಕೇಳಂಗಿಲ್ಲ ಅವ, ತಗೋ ಇಲ್ಲ ಒಂದ್ ಹಸೆ ಕಟ್ಟಿಗಿ ರಪ್ ಅಂತ ಹಿಡ್ದ ನೀವು ಬೋತಿಲಿಗೆ ಅಂದ್ರ ಬಗ್ತಾನಿವ.
ರೇಣಕಾರ, ನೀವ್ ಯಾ ಹಸೆ ಕಟ್ಟಿಗೆ ತಗೊಂಡ್ ನಮ್ಮ ಅತ್ತಿ ಕೈಯಾಗ ಕೊಡ್ಬ್ಯಾಡ್ರಿ, ನಿಮಗ ಅಧಿಕಾರ ಇಲ್ಲ.
ಏ ಊರ್ ಮೋಳ, ಆಕಿಗೆ ಯಾಕೆ ಅಧಿಕಾರ ಇಲ್ಲ?
ಅಲ್ರಿ, ಮತ್ತೆ ಮದುವೆ ಆಗಿಂದ ಒಂದ್ ದೌಡ್ ಹೆಣ್ಣುಡ್ಗಿ ಹಡ್ದಿದ್ರ ಈಗ 20 ವರ್ಷದಾಗ ಇರ್ತಿದ್ಲಕ್ಕಿ. ಹಾ, ಅದನ್ನ ಬಿಟ್ಟು ಅದೇನ್ರಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿ 15 ವರ್ಷ ಬಿಟ್ಟು ಹಡ್ದಾರ. ಇವ್ರದು ಒಂದ್ ಜಲಮನ್ರಿ, ಇವ್ರಿಗೆ ಯಾ ಅಧಿಕಾರ ಕೊಡ್ಬೇಕ್ರಿ?
ಪಾತವಕ್ಕರ ಕನ್ನೆ ಹುಡುಕಿ ಹುಡುಕಿ ಒಂದ್ ತಲಿ ಔಂಟಾಗೈತಿ. ಪಾಪ ಮೆಂಟಲ್ ತಿರ್ಕಾಗು ಒಂದ್ ಹುಡುಗಿ ಹುಡಕಿ ಜಲ್ದಿಗ ಒಂದ್ ಮದ್ವಿಗ ಮಾಡ್ಬೇಕ. ಯವ್ವ ಲಕ್ಷ್ಮಕ್ಕ, ತಲಿ ಕೆಟ್ಟ ಬಿಟ್ಟೈತ್ ಬಿಡ ಇದ್ರದ್ದು. ಯವ್ವ ಏನ್ ಮಾತಾಡ್ತೈತೆ ಇದು ಮೂಳ? ಲಾ ತಿರ್ಕ, ಎದಕ್ ತಲಿ ಹಿಡ್ಸಿ ನಮಗ? ನಡಿ ಹೋಗಿ, ಎಲ್ಲಿ ಹೊಂಟಿ ನೀನು?
ಎತ್ತಿ, ಮತ್ ನೀವೆಲ್ಲಾರು ಸಂಕ್ರಮಣಕ್ ಹೋಗಾಕತ್ತೀರಂತ ಹೇಳಿ ಕೇಳಿಸ್ಕೊಂಡೆ ನಾನು. ಅದಕ್ಕ ನಾನು ನಿಮ್ ಕೂಡ ಬಂದ್ರಾತಂತೇಳಿ ಬಂದೆ.
ಸಂಕ್ರಮಣಕ್ ನಾವು ಊಟಕ್ಕೆ ಹೊಂಟೇವಂತ ಯಾರು ಹೇಳಿದ್ರು?
ಅಯ್ಯ, ನೀವ ಅವಾಗಿಂದ ಮಾತಾಡಕತ್ತಿದ್ರಲ್ಲ, ಎಲ್ಲಾರು ಅಡ್ಗಿ ಮಾಡೋದು ಹಂಚ್ಕೊಳಕತ್ತಿದ್ರಿ. ನಾ ಇಲ್ಲೇ ಹಿಂದ ಗಿಡದ ನೆರಳಿಗೆ ಮಕ್ಕೊಂಡಿದ್ದೆ, ಎಲ್ಲ ಕೇಳಿಸ್ಕೊಂಡೇನಿ. ಆದ್ರೂ ಹೆಚ್ಚಿನ ರೇಣಕ್ಕಾರ ಬಿಡ್ರಿ, ಪಾರಕ್ಕಾರ್ನ ಒಟ್ಟ ಅಡ್ಗಿ ಮಾಡಾಕ್ ಹಚ್ಚೇ ಬಿಟ್ರಿ. ಅವ್ರರ ಜೀನ್ ಕೊಟ್ಟಿತನ ಮಾಡಿ ಉಳ್ಸಾಕ್ ನೋಡಿದ್ರು, ಆದ್ರೂ ನೀವು ಬಿಡ್ಲಿಲ್ಲ. ಎರಡು ಪಲ್ಯವು ಹಾ ಮತ್ತೊಂದು ಉಪ್ಪಿನಕಾಯಿ ಹೇಳೇ ಬಿಟ್ರಿ ಅವ್ರಿಗೆ. ನೀವು ನೋಡಿದ್ರು ತಾಲಾಗ ಒಂದೊಂದು ಎರಡೆರಡು ಮಾಡ್ಕೊಂಡಿರ್ರಿ. ಪಾರಕ್ಕಾರಿಗೆ ನೋಡಿದ್ರು ಪಾಪ ಮೂರ್ ಕೊಟ್ಟಿರಿ ಮಾಡಾಕ ಐಟಮ್.
ಹೋದ್ಯಾ ಗವಾಶಿ ಅಂದ್ರ ಬಂದೆ ಪಿಚಾಚಿ ಅಂತ ಹೇಳಿ ಬಂದ್ ನೋಡಿ ಅವರೇ ಬೆಂಕಿಗೆ ತುಪ್ಪ ಸುರುವಾಕ. ನಿನ್ನ ಬಾಯ ಕಟ್ಟದ ರೊಟ್ಟಿ ತುರುಕ್ಲಿ ಹೊಕ್ಕೇನ ಏನಂತೀಯ ಈಗ? ಏನ ಎದ್ದಾಡ್ ಬಿಟ್ಟ ಬಿಡ್ತಾನೆ ಮತ್ತೆ ಈಗ ತಲೆ ಹಿಡ್ಸಿದೆ ಅಂದ್ರ ನಡಿ.
ಅಲ್ಲ ಎತ್ತಿ, ನಾನು ಒಂದು ಐಟಮ್ ಏನ್ರ ತಗೊಂಬರ್ತೀನಿ, ಏನ್ ತಗೊಂಬರ್ಲಿ ಹೇಳ.
ಏ ಬಾಡ್ಕೋ, ನಾವೆಲ್ಲಾರು ಹೆಣ್ಮಕ್ಳು ಹೊಂಟೇವಿ, ಯಾರು ಗಂಡಸರು ಹೊಂಟಿಲ್ಲ. ಏನ ನಿನ್ನೆ ಕರ್ಕೊಂಡು ಹೋಗ್ತೇವಿ?
ಎತ್ತಿ, ಏನಾಕತ್ತ ಬರ, ಉಷ್ಟ್ರ ನಡುವು ನಾ ಒಬ್ಬ ಬರ್ತೇನಿ, ಏನಾಗಂಗಿಲ್ಲ, ಭಾರಿ ಚಂದ ಆಕತಿ.
ಮೀನಾಕ್ಷಿಂದು ಅಕ್ಕ ನೋಡ್ರಿ ಇವಂಗ ಬಾ ಹರಾಮಿಗೂ ತಿರ್ಕ ಅದಾನು. ಎಲ್ಲಾರು ನಡುವ ಕೃಷ್ಣ ನೀನ ಕರ್ಕೊಂಡು ಹೋಗ್ತೇ ತಡಿ ನೀನ ಬಾ.
ಕೃಷ್ಣ ನಾನದು ಯಾವ ಬೈಲಿ ಹೇಳ್ತೀರಿ ಪರಕರ? ಕೃಷ್ಣಗ 16,000 ಮಂದಿ ಹೆಂಡ್ತ್ಯಾರ್ರಿ, ನನಗೊಂದ್ ಹೆಂಡ್ತಿಲ್ಲ. ಆ ಕೃಷ್ಣಗ್ ಹೋಲಿಸ್ತೀರಲ್ರಿ, ಏನ್ರಿ ನೀವ? ಬುದ್ಧಿ ಐತಿರ ಏನೈತಿ ನಿಮ್ ತಲ್ಯಾಗ?
ಥೋ, ಈಕಿ ಪಾರಕ್ಕಂದ ದೊಡ್ಡ ತೆಲ್ವೇನ್ ಬಿಡ. ಕೃಷ್ಣ ಅಂದ ನೋಡಲ್ಲ ಆಳಾಕತ್ತ ತಿರ್ಕ. ಇದೆಂತ ಹುಚ್ಚಬಾಡೆ ಕೂಡ್ತ ಯವ್ವ ತಲೆ ಹಿಡ್ಸಾಕ್ ನಮಗ. ಹಾ, ಮನ್ಯಾಗಿನ ಗಂಡಸ್ಕೂರ್ ಕಣ್ ತೆಪ್ಪಿಸಿ ಇಲ್ಲಿ ಒಟ್ಟು ಕುಂತ್ ಮಾತಾಡ್ಬೇಕಂತ ಬಂದ್ರ ಈ ತಲೆ ತಿನ್ನಾಕತ್ತ ನೋಡ್ ನಮಗ. ಯಪ್ಪ ತಿರ್ಕ ಬೇಡ, ಇಲ್ಲೋಡ ನಿನಗೊಂದ್ ಹೇಳುದ ಮರ್ತಿದ್ದೆ ನಾನು. ಅಲ್ಲೇ ನಮ್ಮ ಇಕ್ಕಿ ಅದಾಳಲ್ಲ, ದೊಡ್ಡಕ್ಕಿ ಕಾಕ ನಿಂತಿದಾಳಲ್ಲ, ಅವ್ರ ಊರಾಗ ಎರಡು ಕನ್ಯೆ ಅದಾವ ತಡಿ. ಏನ ಕೇಳ್ತೇನೆ ಫೋನ್ ಹಚ್ಚಿ ಸಂಜೆ ಮುಂದೆ, ಫೋನ್ಯಾಗ ಕರೆನ್ಸಿ ಇಲ್ಲ, ಅದಕ್ಕೆ ಸಂಜೆ ಮುಂದೆ ಕೇಳಿ ಏನನ್ನೋದು ಹೇಳ್ತೇನೆ. ಯಪ್ಪ ಅಳಬೇಡ ಸುಮ್ಮನಾಗ.
ಕನ್ಯದವಂತ ಅತ್ತಿ ಕೇಳ ಮತ್ತ.
ಹ್ಞೂನಪ್ಪ ಕೇಳ್ತೇನಿ, ಕರೆನ್ಸಿ ಇಲ್ಲ. ಸಂಜೆ ಮುಂದೆ ನಿಮ್ಮ ಮಾವ ಮನಿಗೆ ಬಂದಿಂದ ಕರೆನ್ಸಿ ಹಾಕಿಸಿ ಮಾತಾಡ್ತಾನಿ.
ಅಯ್ಯ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ? ನಾ ಎಲ್ಲ ಹಾಕ್ತೇನೆ ಸುಮ್ನಿರ್ ಕರೆನ್ಸಿನ.
ಅಲ್ಲ, ಈ ಹುಚ್ಚ ಬಾಡ್ಯಾಗ ಕನ್ನೆ ತೋರಿಸ್ತೇನೆ ಅಂತ ಹೇಳಿ ಫೋನಿನ ತುಂಬಾನ ಕರೆನ್ಸಿ ಹಾಕಿಸ್ಕೋಬಹುದು ಅಂತ ಹುಚ್ಚ ಮೂಳ ಐತಿದೆ. ಯಪ್ಪ ಬೇಡ ತಗೋ, ನಿಮ್ಮ ಮಾವಗ ರೊಕ್ಕ ಕೊಟ್ಟೇನೆ ನಾನು, ಅವೆಲ್ಲ ಸಂಜೆ ಮುಂದೆ ಹಾಕಿಸ್ಕೊಂಡ್ ಬರ್ತಾನ, ಕೇಳಿ ನಿನಗೆ ಹೇಳ್ತೇನೆ ಅಪ್ಪ. ಒಟ್ಟು ಒಂದ್ ಈ ವರ್ಷದಾಗ ನಿನಗೆ ಮದ್ವಿ ಸೀಸನ್ ಮುಗಿಯೋದ್ರಾಗ ಒಂದ್ ಯಾವ್ದ್ರ ಹುಡುಗಿ ಮೇಳ ಮಾಡಿ ಮದ್ವಿ ಮಾಡ್ತೇನೆ ಆತ.
ಹೌದಾ ಎತ್ತಿ? ಹಂಗಾರ ಯಾವ್ದಾರ ಒಂದ್ ಹುಡುಗಿ ಫಿಕ್ಸ್ ಮಾಡಿದಿ ಅಂದ್ರ ಇಲ್ಲಿ ಕುಂತಿರಲ್ಲ ನೀವ 5 ಮಂದಿ ಬಲ ಇದ್ಗಿತ್ಯಾರ, ನಿಮಗುಷ್ಟ್ರಿಗೆ 2-2 ಸಾವಿರ ರೂಪಾಯಿ ರೇಷ್ಮೆ ಸೀರೆ ತರ್ತೇನೆ ಎತ್ತಿ. ಹೆಂಗಾರ ಮಾಡ್ರಿ, ಏನಾರ ಮಾಡ್ರಿ, ಎಲ್ಲರ ಹೋಗ್ರಿ, ಒಟ್ಟು ಒಂದ್ ಕನ್ನೆ ಹುಡುಕ್ರಿ.
2000 ಸಾರಿಗೆ ಕೊಡ್ತಾರು. ಹ್ಞೂನ್ರಿ ಪತ್ತಕರ, ನೋಡ್ರಿ ನಿಮ್ಮೂರ್ ಕಡೆ ಎಲ್ಲಾರ ಇದ್ರ ನಾನು ಒಂದ್ ಹುಡುಕ್ತೇನಿ, 2000 ರೂಪಾಯಿ ಮಡಿ ಸಿಗ್ತೈತಿ. ಸಂಜೆ ಮುಂದೆ ನಮ್ಮ ಅವ್ವ ಫೋನ್ ಹಚ್ಚಿ ಕೇಳ್ಬೇಕು, ಯಾವಾರ ಕನ್ಯೆ ಅದಾವ ಏನ್ ಮಾಡ್ಯಾವ ನಮ್ಮ ಊರಾಗ. ಪಾಪ ಇದಕ್ಕ ಒಂದ್ ಕನ್ಯೆ ಮೇಳ ಮಾಡ್ಬೇಕು ಎಲ್ಲಾರ ಹುಡುಕಿ, ಇಲ್ಲಂದ್ರ ಹುಚ್ಚ ಆಕ್ಕತ್ತಿದ. ತಡಿ, ಇವತ್ತ ಎಲ್ಲಾ ಬೀಗರ ಮನಿಗೆ ಫೋನ್ ಹಚ್ಚಿ ಕೇಳ್ತೇನಿ, ಕನ್ಯೆ ಅದಾವ ಏನ್ ಮಾಡ್ಯಾವ. ಇವಂಗ್ ಒಟ್ಟು ಒಂದ್ ಕನ್ಯೆ ಮೇಳ ಮಾಡಿ ಬಲ ಇದ್ಗಿತ್ತಿಯಾಗಿ ಈ ಒಂದು ಲಗ್ನ ಮಾಡಿ 2000 ರೂಪಾಯಿ ಮೊಣಕಾಲ್ ಮುರಿ ಸೀರೆ ಉಟ್ಕೊಳ್ಳೋದ. ತಿರ್ಕಪ್ಪ ಇನ್ನ ಚಿಂತೆ ಬಿಡು ನೀನು, ಕನ್ನೆ ಹುಡುಕೋದ ನನಗ್ ಬಿಟ್ಟು ಬಿಡ. ಏ ಪರಕ ಸುಮ್ನಿರ, ನಾ ಹುಡುಕ್ತೇನೆ ಕನ್ನೆ. ಏ ಬೆಂಡ್ಲಾರ ನೀವಿಬ್ರು ಸುಮ್ನಿರ್ರಿ, ನನಗಾಳೆ ಆಗ್ಬೇಕವ, ನಾ ಹುಡುಕ್ತೇನೆ ಕನ್ನೆ. ಲಕ್ಷ್ಮೀದು ಅಕ್ಕ, ನಮ್ದು ಊರಾಗ ಒಂದ್ ಹುಡುಗಿಗೂ ಐತ್ರಿ. ಹೌದ್ರಿ ಲಕ್ಷ್ಮಕ್ಕರ, ಅವಸರ ಮಾಡ್ಬೇಡ್ರಿ, ನಮ್ಮ ಊರಾಗ 2-3 ಕನ್ನೆ ಅದಾವು, ಕೇಳಿ ಹೇಳ್ತಾನಿ.
ಅಲ್ಲ, 2000 ರೂಪಾಯಿ ಸೀರೆಗೆ ಕನ್ನೆ ತೋರಿಸ್ತಾರಂತ ಮೊದ್ಲ ಗೊತ್ತಿದ್ದಿದ್ರ ಇಲ್ಲಿ ಮಟ ನಾನು ಕನ್ನೆ ಕನ್ನೆ ಅಂತ ಹೇಳಿ ತಿರುಗಾಡಿ ತಲ್ಯಾನ್ ಕೂದ್ಲು ಉದುರ್ತಿದ್ದಿದ್ದಿಲ್ಲ. ಈಗಾರ ಏನಾಗೇತಿ? ಇವ್ರ 5 ಮಂದಿ ತೋರ್ಸ ಕನ್ಯೆನೂ ನೋಡ್ತೇನಿ, ಅದ್ರಾಗ ಯಾರ ರಶ್ಮಿಕಾ ಮಂದಣ್ಣ ಇದ್ದಂಗ ಇರ್ತಾರ ಆಕಿನ್ನ ಲಗ್ನಕ್ಕನಿ.
ಯಪ್ಪ ಆತ್ ತಗೋ, ಯಾರ ತೋರ್ಸೋದು ಒಂದ್ ಕನ್ನೆ ಮಾಡ್ಕೊಳ್ಳೋಂತ್ಯಾ?
ಆತ್ ತಗೋ ಎತ್ತಿ.
ಹ್ಞೂ ಆತ್ ತಗೋ, ಹೋಗ ಮನಿ ಕಡೆ.
ತಡ್ರ್ಯಾ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ. ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ನನ್ನ ಎಲ್ಲಾ ಪ್ರೀತಿ ವೀಕ್ಷಕರಿಗೆ ಶುಭ ಮುಂಜಾನೆ. ತಸೀನಾ ಅನ್ನೋರು ಕಮೆಂಟ್ ಮಾಡಿದ್ರೆ ತಸೀನಾ ಅವರೇ ಹಾಯ್. ಗದಿಗೆವ್ವ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ ನಿರ್ಮಲಾ ಹಾಗೂ ಅವರ ತಂದೆಯವ್ರಿಗೂ ಕೂಡ ಹಾಯ್. ರಮೇಶ್ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ ರಮೇಶ್ ರೆಡ್ಡರ್ ಹಾಗೂ ಚೈತ್ರಾ ರೆಡ್ಡರ್ ಇವರಿಬ್ಬರಿಗೂ ಕೂಡ ಹಾಯ್. ಹಂಗ ಶ್ರುತಿ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ ಶ್ರುತಿ ನಿಮ್ಗೂ ಕೂಡ ಹಾಯ್. ಮಂಜುಳಾ ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರೆ ಅವರ ಕಮೆಂಟ್ ಅನ್ನ ಓದಿ ನನಗೆ ತುಂಬಾ ಖುಷಿ ಆತ. ಮಂಜುಳಾ ಅವರೇ ನಿಮ್ಗೂ ಕೂಡ ಹಾಯ್. ಮಹಾಲಕ್ಷ್ಮಿ ಕುಲಕರ್ಣಿ ಅನ್ನೋರು ಕೂಡ ನಮಗೆ ಕಮೆಂಟ್ ಮಾಡಿದ್ರೆ ಸ್ವಾತಿ ಅವರೇ ನಿಮಗೆ ಹುಟ್ಟು ಹಬ್ಬದ ಶುಭಾಶಯಗಳು, ನಿಮ್ಮ ಜೀವನದಲ್ಲಿ ಸದಾ ಖುಷಿ ತುಂಬರ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಇನ್ನೂ ಹೆಚ್ಚು ಹೆಚ್ಚು ನಮ್ಮ ವಿಡಿಯೋಗಳನ್ನ ನೋಡ್ರಿ, ನಮಗ್ ನಿಮ್ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಖಾಂತರ ನಿಮಗೆ ಕೇಳ್ಕೊಂತೀನಿ.